Hi guys, welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಎಲ್ಲ ಮಾಡಲ್ಲ, ಅಲ್ಲಿ ಹೋಗ್ತಾಳೆ ನೋಡಿ, ಅಷ್ಟು ದೂರ ಅಲ್ಲಿ ಹೋಗ್ತಾಳೆ ನೋಡಿ. ಅವಳ ಪಾಡ್ಗಳು ಮಾಡಿಬಿಟ್ಟು ಮತ್ತೆ ವಾಪಸ್ ಬಂದ್ಬಿಡ್ತಾಳೆ. ಅವಳಕ್ಕಿಂತ ನಾನು ಎಷ್ಟು ದೂರ ಇದ್ದೀನಿ ಗೊತ್ತಾ ನೋಡಿ, ಆಲ್ಮೋಸ್ಟ್ ಇಷ್ಟು ದೂರ. ಅಷ್ಟರಲ್ಲಿ ಇದು ನೋಡಿ ಏನು ಮಾಡ್ತೈತೆ. ಏಯ್ ಕುತ್ಕೋ, ಕೆಳಗೆ ಬಿದ್ಬಿಡ್ತೀಯ. ನೋಡಿ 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 ನೋಡಿ, ಹಂಗೆ ಹತ್ತಬಾರ್ದು ಪುಟ್ಟ, ಕುತ್ಕೋ. ಹ್ಞೂ ಹತ್ತ ಕೊಡ್ತೀನಿ ನಾನು ನಿಂಗೀಗ, ಕರ್ಕೊಂಡು ಹೋಗ್ಬಿಡ್ತೀನಿ ಒಳಗೆ ನೋಡು. ಹಾಂ, ಫೈವ್ ಮಿನಿಟ್ಸ್ ಅಷ್ಟೇ ವಾಕ್ ಮಾಡೋಣ, ಕುತ್ಕೋ. ಹ್ಞೂ ಕಲ್ಲ ಕಲ್ಲ. ಎಂಟು ಗಂಟೆ ಆಗಿದೆ ಟೈಮ್ ಇವಾಗ. ನಮ್ಮ ಬುಜ್ಜಿ ನೋಡಿ, ಅವನು ಅವನು ಯಾರು ನೋಡಿದ್ರು ಅವನ್ನ ಮ್ಯಾಟ್ ಅಂದ್ಕೊಂಬಿಡ್ಬೇಕು, ಆ ಥರ ಕುತ್ಕೋತಾನೆ ಎಲ್ಲಾದರೂ, ಗೊತ್ತೇ ಆಗಲ್ಲ. ನೋಡಿ ಅಲ್ಲಿದ್ದಾಳೆ ಮತ್ತೆ ಕೀಕಿ. ಏಯ್, ಒಂದೇ ಒಂದು ಪ್ರಾಬ್ಲಮ್ ಏನಂದರೆ ಅವರು ಮಳೆಗಾಲದಲ್ಲಿ ಹೊರಗೆ ಬರಲ್ಲ, ನೀರ ಮೇಲೆ ಮಾಡೋಕ್ಕೆ ಅವ್ರಿಗೆ ಇಷ್ಟನೇ ಆಗಲ್ಲ. ಅದೊಂದೇ ಪ್ರಾಬ್ಲಮ್ಮು, ಬಿಟ್ಟರೆ ಇನ್ನೇನಿಲ್ಲ. ಮಾಡ್ತಾರೆ ಹೊರಗೆ ಬಿಟ್ಟರೆ ಒಂದೆರಡು ನಿಮಿಷ. ಓಕೆ ಆಯಿತಾ, ಹೋಗೋಣ ಒಳಗೆ ಹೋಗೋಣ ಪಾಪ. ಹ್ಞೂ ನೀನು ಇಳಿಬೇಕಾ ಇವಾಗ ಕೆಳಗೆ? ನಡಿ ನಡಿ ನಡಿ, ಮನೆ ಒಳಗೆ ಹೋಗೋಣ ಬಾ. ಸ್ಮೈಲ್ ಮಾಡ್ಪುಟ್ಟ, ಯಾಕಂಗೆ ಗುರಾಯಿಸ್ತಾ ಇದೀಯಾ? ಸ್ಮೈಲ್ ಮಾಡ. ಹ್ಞೂ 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 ಏ ಏ ತಳ್ತೀನಿ ಸುಮ್ಮನೆ, ಕುತ್ಕೋ ಸರಿಯಾಗಿ.
ಈಗ ಇದು ನನ್ನ ರೆಗ್ಯುಲರ್ ರೊಟೀನ್ ಆಗೋಗ್ಬಿಟ್ಟಿದೆ. ಬೆಳಗ್ಗೆ ಟೈಮ್ ಇವಾಗ ಬೇಗ ಎದ್ದೊಳ್ಳೇಬೇಕು, ಎದ್ದು ನನ್ನ ಕೆಲಸಗಳನ್ನ ನಾನು ಮಾಡಿಕೊಳ್ಳೇಬೇಕು ಅನ್ನೋ ಥರ ನನ್ನ ರೆಗ್ಯುಲರ್ ರೊಟೀನ್ ಆಗಿದೆ. ನಾನು ಬೆಳಗ್ಗೆ ಟೈಮ್ ನಾನು ಏನಾದರೂ ನಂಗೆ ಟೈಮ್ ಇಲ್ಲ ತಿಂಡಿ ಮಾಡೋದಕ್ಕೆ ಅಂತ ಹೇಳಿದರೆ, ನನಗೆ ಕಂಫರ್ಟಬಲ್ ಬ್ರೇಕ್ಫಾಸ್ಟ್ ಅಂದರೆ ನನಗೆ ರಾಗಿ ಗಂಜಿ ಅಥವಾ ಅಂಬ್ಲಿ. ನಾನು ಕರೆಯೋದು ಅಂಬ್ಲಿ ಅಂತ, ಈ ಕೆಲವರಿಗೆ ಅದು ಅರ್ಥ ಆಗಲ್ಲ, ರಾಗಿ ಗಂಜಿ ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ ಹೇಳಿದೆ.
ಸೊ ಅದನ್ನು ಮಾಡಿಬಿಟ್ಟು ಎತ್ತಿಟ್ಬಿಡ್ತೀನಿ. ಸೊ that ಮಧ್ಯಾಹ್ನನೂ ಕುಡ್ಕೋಬೋದು, ಅಥವಾ ನಂಗೆ ಯಾವಾಗ ಬೋರ್ ಆಗುತ್ತೆ, ತಣ್ಣಗಿರುತ್ತೆ. ಸೊ ತಣ್ಣಗಿಟ್ಕೊಂಡು ಅದಕ್ಕೊಂಚೂರು ಮಜ್ಜಿಗೆ ಹಾಕ್ಕೊಂಡು ಕುಡಿದ್ರೆ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಅದಕ್ಕೇ ಒಂದು ಸೈಡಲ್ಲಿ ನಂದು ಅಂಬ್ಲಿನ ಮಾಡ್ಕೋತಾ ಇದ್ದೀನಿ, ಮತ್ತು ಇನ್ನೊಂದು ಸೈಡಲ್ಲಿ ಪಾಪುದು ಫುಡ್ನ ರೆಡಿ ಮಾಡ್ಕೋಬೇಕು ನಾನು. ಅವಳಿಗೆ ಬಾದಾಮಿ ಹಾಲು ಅಥವಾ ಡ್ರೈ ಫ್ರೂಟ್ಸು ಮಿಲ್ಕು, ಅದಕ್ಕೇನಾದರೂ ಒಂದೆರಡು ಬೆಟ್ ಬ್ರೆಡ್ ಪೀಸು ಇಲ್ಲಾಂದರೆ ಬಿಸ್ಕೆಟು ಮಾಮೂಲಿ ಹಾಕ್ಬಿಟ್ಟು ಕೊಟ್ಟೆ ಅಷ್ಟೇ. ಇದನ್ನು ನಾನು ಯಾವಾಗಲೂ ಕೊಡಲ್ಲ, because ಹೊಟ್ಟೆ ಎಲ್ಲ ಗಟ್ಟಿ ಆಗುತ್ತೆ. ಏನೋ ಎಮರ್ಜೆನ್ಸಿ ಅಂತ ಕೊಡ್ತಾಯಿದ್ದೀನಿ ಅಷ್ಟೇ. Because ನಾನೇ ಎಷ್ಟೊಂದು ವೀಡಿಯೋದಲ್ಲಿ ಹೇಳಿದ್ದೀನಿ ಬ್ರೆಡ್ಡು ಬಿಸ್ಕೆಟು ಇದನ್ನೆಲ್ಲ ಕೊಡಬಾರ್ದು ಮಕ್ಕಳಿಗೆ ಅಂತ. ನಮ್ಮನೇಲಿ ಬಿಸ್ಕೆಟ್ ತಿನ್ನೋ ಅಭ್ಯಾಸ ಸೋಮುಗಿದೆ ಕಾಫಿ ಜೊತೆ. ಸೊ ಅದ್ರ ಜೊತೆ ನಾನು ಇರಲಿ ಅಂತ ಹೇಳ್ಬಿಟ್ಟು ಇವತ್ತು ನಂಗೆ ಅರ್ಜೆಂಟಿಗೆ ಏನು ಮಾಡ್ಬೇಕಂತ ಗೊತ್ತಾಗಿಲ್ಲ, ಅದಕ್ಕೋಸ್ಕರ ಅದನ್ನು ಕೊಟ್ಟಿದ್ದೀನಿ ಪಾಪುಗೆ. ಡ್ರೈ ಫ್ರೂಟ್ಸ್ ಮಿಲ್ಕು ಮತ್ತು ಅದ್ರ ಜೊತೆ ಒಂದು ಬ್ರೆಡ್ ಪೀಸ್ ಹಾಕಿಬಿಟ್ಟು ಮೆತ್ತಗೆ ಅದನ್ನು ಒಂಥರ ಸಿರ್ಲ್ಯಾಕ್ ಆದಂಗೆ ಆಗುತ್ತಲ್ವ, ಅದನ್ನು ಕೊಟ್ಟಿದ್ದೀನಿ ಅಷ್ಟೇ. ಬರೀ ಬ್ರೆಡ್ ಜಾಮ್ ಎಲ್ಲ ಕೊಟ್ಬಿಟ್ರೆ ಅವಳು ಏನು ಮಾಡ್ತಾಳೆ ಅಂದರೆ ಜಾಮ್ ಇರೋದೆಲ್ಲ ನೀಟಾಗಿ ತಿನ್ಕೊಂಡು ಯಾವ್ದು ಬೇಡ ಅದನ್ನೆಲ್ಲ ಹಾಗೆ ಬಿಟ್ಬಿಡ್ತಾಳೆ. ಹಾಗಾಗಿ ಆ ಥರದ್ದು ಕೊಡಲ್ಲ. ಮತ್ತು ಪೀನಟ್ ಬಟರ್ ಕೊಡ್ತಾಯಿದ್ದೀನಿ, ಪೀನಟ್ ಬಟರು ಚೆನ್ನಾಗಿರುತ್ತೆ, ಅದನ್ನು ಕೊಡ್ತಾಯಿದ್ದೀನಿ. ಏನಂತ ಹೇಳಿದ್ರೆ ನನಗೆ ಬೆಳಗ್ಗೆ ಬೇಗ ಎದ್ದೊಳೋದೇನೋ ಅಭ್ಯಾಸ ಆಗಿದೆ. ಅದು ಒಂದೆರಡು ದಿನ ಎದ್ದರೆ ಸಾಕು, ಅದು ನಮಗೆ ಅಭ್ಯಾಸ ಆಗೋಗ್ಬಿಡುತ್ತೆ. ಅದೇ ಟೈಮ್ಗೆ ಎಚ್ಚರ ಆಗ್ತಾ ಇರುತ್ತೆ. ಅಥವಾ ನಮ್ಮ ಪಾಪುನೇ ಆ ಟೈಮಿಗೆ ಎದ್ದೊಳ್ತಾ ಇದ್ದಾಳೆ. ಸೊ ಹಾಗಾಗಿ ಏನೂ ಕಷ್ಟ ಆಗ್ತಿಲ್ಲ, ಒಂದು ಸ್ವಲ್ಪ ನನಗೂ ಅಡ್ಜಸ್ಟ್ ಆಗ್ತಾಯಿದೆ. ಇವಾಗ ಸೆಕೆಗಾಲ ಬೇರೆ ಅಲ್ವಾ, ಸೊ ಬೆಳಗ್ಗೆ ಬೇಗ ಎದ್ದೊಳೋದು ಅಷ್ಟೊಂದೇನು ಪ್ರಾಬ್ಲಮ್ ಆಗೋದಿಲ್ಲ. ನನ್ನ ಕೆಲಸಗಳನ್ನ ನಾನು ಮಾಡ್ಕೋತಾ ಇರ್ತೀನಿ. ಆಮೇಲೆ ಮಿಕ್ಕಿದ್ದೆಲ್ಲ ಕೆಲಸನೂ ಹತ್ತು ಗಂಟೆಗೆ ಮಂಜು ಬರ್ತಾರೆ. ಸೊ ಮಂಜು ಬಂದುಬಿಟ್ಟು ಎಲ್ಲನೂ ನೀಟಾಗೆ ನನಗೆ ಮಾಡಿಕೊಟ್ಬಿಟ್ಟು ಅಡುಗೆ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಎಲ್ಲ, ನನಗಿನ್ನೇನು ಕೆಲಸ ಇರೋದಿಲ್ಲ, ಪಾಪುನ ನೋಡ್ಕೊಳ್ಳೋದಷ್ಟೇ ಕೆಲಸ ಒಂದು ಇರುತ್ತೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಕೆಲಸ ಇರೋದಿಲ್ಲ. ಯೂಶ್ವಲಿ ಅವಳಿಗೆ ಸ್ನಾನನ ನಾನು ಮಧ್ಯಾಹ್ನ ಊಟ ಆದಮೇಲೆ ಮಾಡಿಸ್ತೀನಿ, because ಆವಾಗ ಮಲ್ಕೋತಾಳೆ ಅವಳು ಆರಾಮಾಗೆ ಅಂತ ಹೇಳಿಬಿಟ್ಟು ನಾನು ಆವಾಗ ಸ್ನಾನ ಮಾಡಿಸ್ಬಿಡ್ತೀನಿ. ಆಮೇಲೆ ಐದು ಗಂಟೆಗೆ ಎದ್ದೊಳ್ತಾಳೆ, ಆಮೇಲೆ ಮತ್ತೆ ವಾಕಿಂಗಿಗೆ ಹೋಗ್ತೀವಿ. ಅವಳದು ರೊಟೀನ್ ಕರೆಕ್ಟಾಗಿದೆ, ಏನು ಚೇಂಜಸ್ ಏನಿಲ್ಲ ಅದರಲ್ಲಿ. ಒಂದೊಂದು ಸರಿ ಅವಳಿಗೇನೋ ಸ್ಟಮಕ್ ಅಪ್ಸೆಟ್ ಏನಾದರೂ ಆಯಿತು ಅಥವಾ ಅವಳಿಗೆ ಪೂಪ್ ಮಾಡೋದಕ್ಕೆ ಕಷ್ಟ ಆಗ್ತಿದೆ ಅನ್ನೋ ಟೈಮಲ್ಲಿ ಮಾತ್ರ ಒಂದೊಂದು ಸರಿ ಬೆಳಗ್ಗೆ ಟೈಮ್ ಮಲಗಲ್ಲ, ಏನೋ ಒಂಥರ ಪಿರಿ ಪಿರಿ ಮಾಡ್ಕೋತಾ ಇರ್ತಾಳೆ. ಆವಾಗ ಒಂದು ಸ್ವಲ್ಪ ಕೋಲಿಕೇಟ್ ಡ್ರಾಪ್ಸ್ ಹಾಕ್ತೀನಿ ಅಷ್ಟೇ ನಾನು. Colicaid drops must and should ಯಾವಾಗಾರು ಒಂದು ಟೈಮ್ ಯೂಸ್ ಮಾಡಬೇಕು ಮಕ್ಕಳಿಗೆ. ಹೊಟ್ಟೆ ಏನಾದರೂ ಗಟ್ಟಿ ಆಗ್ತಾಯಿದ್ರೆ ಅಥವಾ ಒಂದು ಸ್ವಲ್ಪ ಏನಾದರೂ ಅವಕ್ಕೆ ಸ್ಟಮಕ್ ಅಪ್ಸೆಟ್ ಆಗ್ತಿದೆ ಅಂದರೆ ಅದು ಸ್ವಲ್ಪ ಅವಾಯ್ಡ್ ಮಾಡುತ್ತೆ, ಹೊಟ್ಟೆ ಕ್ಲೀನ್ ಮಾಡುತ್ತೆ. ನಾನಿವತ್ತು ಬೆಳಗಿನ ತಿಂಡಿಗೆ ರೊಟ್ಟಿ ಮಾಡ್ಕೋತಾ ಇದ್ದೀನಿ. ರೊಟ್ಟಿ ನನಗೆ ರಾಗಿ ರೊಟ್ಟಿ ಮತ್ತು ಅಕ್ಕಿ ರೊಟ್ಟಿ ಅಂದರೆ ಯೂಶ್ವಲಿ ರೊಟ್ಟಿಗಳೇ ತುಂಬ ಇಷ್ಟ ನನಗೆ. ಸೊ ರೊಟ್ಟಿ ಮಾಡ್ಕೋತಾ ಇದ್ದೆ. ತುಂಬ ದಿವಸ ಆಗಿತ್ತು ನಮ್ಮಮ್ಮ ಇದ್ದಾಗ ಮಾಡ್ಕೊಂಡಿದ್ದು. ಒಂದು ಮೂರ್ನಾಲ್ಕು ದಿವಸ. ನಾನು ಒಂದು ವಾರಕ್ಕೆ ಒಂದು ಸರಿ ಮೆನು ರಿಪೀಟ್ ಮಾಡಲೇಬೇಕು ನಮ್ಮ ಮನೇಲಿ. ಆ ಥರ ಒಂದಿನ ರೊಟ್ಟಿ ಇದ್ದರೆ ಒಂದಿನ ಚಪಾತಿ, ಒಂದಿನ ಪಲಾವು, ಒಂದಿನ ಆ ಥರ ರಿಪೀಟೆಡ್ ಮಾಡ್ಕೋತಾ ಇರ್ತೀವಿ. ಅದ್ರಲ್ಲಿ ರೊಟ್ಟಿ ನಂಗೆ ತುಂಬ ಫೇವ್ರೆಟು. ರೊಟ್ಟಿ ಎಣ್ಗಾಯಿ ಪಲ್ಯ ಅಥವಾ ಅದಕ್ಕೆ ಹೆಸ್ರು ಕಾಳು ಯಾವ್ದಾದ್ರು ಒಂದೆರಡು ಮೂರು ಥರ ಪಲ್ಯ ಎಲ್ಲ ಮಾಡ್ಕೊಳಕ್ಕೆ ನಂಗೆ ಸಖತ್ ಅಂದರೆ ಸಖತ್ ಇಷ್ಟ ಆಗುತ್ತೆ. ಇವಾಗ ಈ ಥರ ಮಾಡ್ಕೊಳ್ವಿ. ಮೇ ಬಿ ಶೇಪ್ ಚೆನ್ನಾಗಿಲ್ಲ, ರೌಂಡಿಗೆ ಬಂದಿಲ್ಲ ಅಂತ ಅನಿಸುತ್ತೆ, ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಹಾನೆಸ್ಟ್ಲಿ ತುಂಬಾ ತುಂಬ ಚೆನ್ನಾಗಿ ಬಂದಿತ್ತು. ನನಗೆ ಕೆಲವೊಬ್ಬರು ಇನ್ನೂ ತುಂಬ ಚೆನ್ನಾಗಿ ಮಾಡ್ತಾರೆ. ನನಗೆ ತೆಳ್ಳಗೆ ಮಾಡಿಕೊಂಡು ತಿನ್ನೋದಕ್ಕೆ ಇಷ್ಟ. ಸ್ವಲ್ಪ ಅದನ್ನು ಆ ಥರ ದಪ್ಪ ಇದ್ದರೆ ನನಗೆ ಅಷ್ಟು ಇಷ್ಟ ಆಗಲ್ಲ ರೊಟ್ಟಿ. ಅದಾದಮೇಲೆ ಮನ್ ನಮ್ಮ ಪಾಪು ಬಂದು ಮತ್ತೆ ಎತ್ಕೊ ಎತ್ಕೊ ಅಂತ ಹೇಳಲ್ಲ, ಬಂದು ಬಂದು ನಂದು ಹಿಂಗೆ ನನಗೇನೋ ಕೆಲಸ ಮಾಡ್ಕೊತಾ ಇದ್ದರೆ ಅಲ್ಲಿ ಅಡ್ಡ ಅಡ್ಡ ನಿಂತ್ಕೋತಾಳೆ. ಆವಾಗ ಅವಳನ್ನ ಅಲ್ಲಿ ಬಿಟ್ಬಿಟ್ಟು ಏನಾದ್ರು ಬಿದ್ದುಬಿಡುತ್ತೆ ಅಂತ ಹೆದರಿಕೆಗೆ ನಾನೇ ಎತ್ಕೊಂಬಿಡ್ತೀನಿ ಅವಳನ್ನ ಆ ಥರ. ಅವಳೇನೋ ಕೇಳ್ತಾ ಇದ್ದಾಳೆ. ಅವಳಿಗೇನಂದರೆ ಯೂಟ್ಯೂಬೆಲ್ಲ ಹಾಕಿದಾಗ ಸ್ಕಿಪ್ ಒತ್ತೋಕ್ಕೆ ಯಾರಾದರೂ ಒಬ್ಬರು ಬೇಕು. ಆ ಸ್ಕಿಪ್ ಒತ್ತುತ್ತಾ ಇರಬೇಕಿಲ್ಲ ಅಂತಂದರೆ ಅಡ್ವರ್ಟೈಸ್ಮೆಂಟ್ ಬರುತ್ತಲ್ಲ, ಆ ಸ್ಕಿಪ್ ಒತ್ತಿಲ್ಲ ಅಂದರೆ ಒಂಥರ ಅಳ್ತಾಳೆ ಮತ್ತೆ. ಹಂಗೆ ನೋಡಿ ಹೇಗಿದೆ ನನ್ನ ಪ್ಲೇಟ್ ಅಂತ. ಸೋಮುಗೆರಡು ನನಗೆರಡು. ಶೇಪ್ ರೌಂಡಿಗೆ ಬಂದಿಲ್ಲ. ರೊಟ್ಟಿ ಚೆನ್ನಾಗಿ ಮಾಡೋರು ಆಡ್ಕೋಬೇಡಿ ಆಯಿತಾ, ಏನು ಹಿಂಗೆ ಮಾಡೋರೆ ರೊಟ್ಟಿ ಅಂತ. ಬಟ್ ಟೇಸ್ಟ್ ಚೆನ್ನಾಗಿತ್ತು, ತೆಳ್ಳಗಿತ್ತು, ತುಂಬ ಸಖತ್ತಾಗಿ ಬಂದಿತ್ತು. ಮತ್ತು ನಾನು ನಿಮಗಾಗಿ ಕನ್ನಡ ಶ್ವೇತಾ ಅವ್ರ ಅವರ ಬ್ರದರ್ ಮದುವೆಗೆ ಹೋಗಿದ್ದೆ. ಆ ವ್ಲಾಗ್ನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಅಂತ ಅಂದ್ಕೊಂಬಿಟ್ಟಿದ್ದೆ. ನಾನು ಅಪ್ಲೋಡೇ ಮಾಡಿರಲಿಲ್ಲ. ಆಮೇಲೆ ತೆಗೆದು ನೋಡ್ತೀನಿ, ಅಪ್ಲೋಡೇ ಮಾಡಿರಲಿಲ್ವಲ್ಲ ಅಂತ ಆಮೇಲೆ ಯೋಚನೆ ಮಾಡಿದೆ. ಅವರು ವ್ಲಾಗ್ನ ಮಾಡ್ತಿಲ್ಲ ಅಂತ ತುಂಬ ಜನಕ್ಕೆ ಅನಿಸಿರ್ಬೋದು, ಬಟ್ ಸ್ವಲ್ಪ ಬ್ಯುಸಿ ಇದ್ದಾರೆ, ಹಾಗಾಗಿ ಅವರು ವ್ಲಾಗ್ ಮಾಡ್ತಾಯಿಲ್ಲ. But definitely one back to back ವ್ಲಾಗ್ಗಳು ready ಇಟ್ಕೊಂಡಿದ್ದಾರೆ, ಅಪ್ಲೋಡ್ ಮಾಡ್ತಾರೆ ಮೇ ಬಿ ಯಾವಾಗಂತ ಗೊತ್ತಿಲ್ಲ. ನನಗೂ ಏನೂ ಹೇಳಿಲ್ಲ ಅವರು, ಬಟ್ ಅಪ್ಲೋಡ್ ಮಾಡ್ತಾರೆ ಸೂನ್ ಅಂತ ಅಷ್ಟೇ ಹೇಳ್ತಾಯಿದ್ರು. ಅವರ ತಮ್ಮನ ಮದುವೆ ಇತ್ತು, ನನಗೆ ಮೇಕಪ್ಪಿಗೆ ಹೇಳಿದರು. ಸೊ ಯು ಎಸ್ ಎಯಿಂದ ವ್ಲಾಗ್ ಮಾಡ್ತಾರೆ, ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. And she is very sweet. ನನ್ನನ್ನು ಎಲ್ಲರಿಗೂ ಎಷ್ಟು ಚೆನ್ನಾಗಿ ಇಂಟ್ರಡ್ಯೂಸ್ ಮಾಡ್ತಾಯಿದ್ರು ಗೊತ್ತಾ. She is Young entrepreneur ಅಂತೆಲ್ಲ ಹೇಳ್ತಾಯಿದ್ರು. ತುಂಬ ಎಲ್ಲನೂ ಪರಿಚಯ ಮಾಡಿಕೊಡ್ತಾಯಿದ್ರು.
ನೋಡಿ ಇದ್ದಾರೆ, ಚೆನ್ನಾಗಿದ್ದಾರೆ. ಸ್ವಲ್ಪ ಟೈಮ್ ತಗೋತಿದ್ದಾರೆ ಅಷ್ಟೇನೆ ವ್ಲಾಗ್.
ಅವ್ರು ಅಮೇರಿಕಾದಲ್ಲೇ ಇರೋದು, ತುಂಬ ವರ್ಷ ಆಗಿದೆ ಅವರಲ್ಲಿ ಸೆಟಲ್ ಆಗಿ. ಅಮೇರಿಕಾಯಿಂದ ಇಲ್ಲಿಗೆ ಬಂದಾಗ ತುಂಬ ವೆರೈಟಿ ಫುಡ್ಗಳನ್ನ ಟ್ರೈ ಮಾಡ್ತಾರೆ, ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ನಾನು ತೋರಿಸೋಂಥ ಕೆಲವೊಂದು, ನನ್ನ ಲಾಸ್ಟ್ ಟೈಮ್ ಮೀಟ್ ಆದಾಗ ಕೆಲವೊಂದು ಫುಡ್ಗಳನ್ನ ಅವ್ರಿಗೆ ಇಂಟ್ರಡ್ಯೂಸ್ ಮಾಡಿದ್ದೆ, ತುಂಬ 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 ಇಷ್ಟಪಟ್ಟಿದ್ರು. ಆ್ಯಂಡ್ ಈ ಸರಿ ಹೋದಾಗಲೂ ಅದನ್ನು ನೆನಪಿಸ್ಕೊಂಡು ಹೇಳ್ತಾಯಿದ್ರು, Thanks Deepa, ಎಷ್ಟು ಚೆನ್ನ ಚೆನ್ನಾಗಿರೋ ಫುಡ್ಡೆಲ್ಲ ನೀನು ನನಗೆ ರೆಕಮೆಂಡ್ ಮಾಡಿದ್ದೆ ಆ್ಯಂಡ್ ನಾವೆಲ್ಲ ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ ಅವಾಗ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅವರು ಅಮೆರಿಕದಲ್ಲಿ ಇದ್ರೂ ಕೂಡ ನಮ್ಮ ಕಲ್ಚರ್ನ ಅವ್ರು ತುಂಬ ರೆಸ್ಪೆಕ್ಟ್ ಮಾಡ್ತಾರೆ. ಅದು ನನಗೆ ತುಂಬ ಇಷ್ಟ ಆಗುತ್ತೆ. ಎವ್ರಿ ಟೈಮ್ ಏನಾದರೂ ಒಂದು ಡಿಫ್ರೆಂಟಾಗಿದ್ದರೆ ಅದನ್ನು ತುಂಬ ಕೇಳಿ ತಿಳ್ಕೊಳ್ಳೋಕೆ ತುಂಬ ಟ್ರೈ ಮಾಡ್ತಾರೆ. ನನಗೆ ಅದೊಂದು ಕ್ಯಾರೆಕ್ಟರ್ ತುಂಬ ಇಷ್ಟ ಅವರಲ್ಲಿ. ಆ್ಯಂಡ್ ಅವರು ಅವ್ರ ಫ್ಯಾಮಿಲಿ ಎಲ್ಲ ಸಿಕ್ಕಾಪಟ್ಟೆ ಫನ್ ಲವಿಂಗ್ ಫ್ಯಾಮಿಲಿ ಅವ್ರದ್ದು. ನಾನು ಎಲ್ಲ ಎಲ್ಲರ ಜೊತೆನೂ ನನ್ನನ್ನು ಇಂಟ್ರಡ್ಯೂಸ್ ಮಾಡ್ತಾಯಿದ್ರು, ನನ್ನ ಸಪ್ರೇಟಾಗಿ ಕರ್ಕೊಂಡೋಗಿ. ನಂಗಂತೂ ಸಖತ್ ಖುಷಿ ಆ್ಯಂಡ್ ತುಂಬ ಕಂಫರ್ಟಬಲಾಗಿರ್ತೀನಿ ಇವ್ರ ಜೊತೆಗೆ ಇದ್ದಾಗ. ಅವರು ಅಮೆರಿಕಾಯಿಂದ ಬಂದಾಗ ಪಾಪ ಈ ಸರಿ ಅಂತೂ ಸಡನ್ ಪ್ಲ್ಯಾನು, ಸಡನ್ನಾಗಿ ಮದುವೆ ಫಿಕ್ಸ್ ಆಯಿತು. ಸೊ ಜಾಸ್ತಿ ಮನೆಗೆ ಬರೋಕ್ಕಾಗಿಲ್ಲ, ಮೀಟ್ ಮಾಡೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಮದುವೆಗೆ ನನಗೆ ಮೇಕಪ್ಪಿಗೆ ಬುಕ್ ಮಾಡ್ಕೊಂಡಿದ್ರು. ಸಚ್ ಅ ಸ್ವೀಟ್ ಲೇಡಿ ಅಷ್ಟೇ, ಅದು ಮಾತ್ರ ಅವ್ರಿಗೂ ಗೊತ್ತು. ಆ್ಯಂಡ್ ಅಮೆರಿಕದಲ್ಲಿ ಇದ್ದರೂ ಅವ್ರಿಗೆ ಫ್ರೀ ಟೈಮ್ ಇದ್ದಾಗ ನನಗೆ ಹೇ ಕಾಲ್ ಮಾಡ್ತಾ ಇರ್ತಾರೆ, ಮಾತಾಡ್ತಾ ಇರ್ತಾರೆ, ಇಲ್ಲಿದು ಏನು ಹೇಗೆ ಅಂತ ತಿಳ್ಕೊತಾ ಇರ್ತಾರೆ. ಸಿಕ್ಕಾಪಟ್ಟೆ ಚೆನ್ನಾಗೆ ಟೈಮ್ ಪಾಸ್ ಆಗುತ್ತೆ ಮಾತ್ರ. ನನಗೂ ಅವ್ರಿಗೂ ಅಷ್ಟು ಮಾತಾಡ್ತೀವಿ. Because ನಾನು ಕಾಲ್ ಮಾಡೋಕ್ಕಾಗಲ್ಲ, ಅವ್ರದ್ದು ಫ್ರೀ ಟೈಮ್ ಯಾವಾಗ ಅಂತ ನನಗೆ ಗೊತ್ತಿರಲ್ಲ. ಅದಕ್ಕೆ ಅವರೇ ಯಾವಾಗ ಫ್ರೀ ಇರ್ತಾರೆ ಅವಾಗ ನನಗೆ ಕಾಲ್ ಮಾಡ್ತಾರೆ. ಸಖತ್ತಾಗಿ ಮಾತಾಡ್ತೀವಿ, ತುಂಬ ಫನ್ನಾಗಿ ಮಾತಾಡ್ಕೋತಾ ಇರ್ತೀವಿ ಏನೇನಾದರೂ. ಆ್ಯಂಡ್ ನೋ ರೈಟ್ ಗಾಸಿಪ್ ಇದ್ದೇ ಇರುತ್ತೆ.
ಹೌದಾ? ಬಾಯ್ ಮ್ಯಾಮ್.
ಬಾಯ್. ಇದೇನಾ end of the video?
ಹಾಂ, end of the video.
Okay okay please like, share and subscribe. ಅದೇ ನಮಗೆ ಯಾವಾಗಲೂ ಇಂಪಾರ್ಟೆಂಟ್. ವಿಡಿಯೋ ಮಾಡೋದೇ ಅದಕ್ಕೋಸ್ಕರ.
ಹೌದು.
And ದಯವಿಟ್ಟು please like, share and subscribe. And ಮುಂದಿನ ವಿಡಿಯೋನಲ್ಲಿ ನಾನು ಸಿಗ್ತೀನಿ, ಯಾವಾಗಂತ ಗೊತ್ತಿಲ್ಲ, ಬಟ್ ದೀಪ ಮಾತ್ರ ರೆಗ್ಯುಲರ್ ಆಗಿ ಸಿಗ್ತಾ ಇದ್ದಾಳೆ.
ಹ್ಞೂ,
ಸೊ
ಬಾಯ್ ಬಾಯ್.
ಬಾಯ್.
ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, gold jewellery purchase ಮಾಡುವಾಗ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ನಾನು ಅಂತ ಹೇಳ್ಬಿಟ್ಟು. ಸೊ ಇವಾಗ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸಿಗೆ ಬಂದಿದ್ವಿ. ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸಲ್ಲಿ ಒಂದು ಗ್ರಾಮ್ ಗೋಲ್ಡ್ ತೊಗೊಂಡ್ರೆ ಎರಡು ಬೆಳ್ಳಿ ನಾಣ್ಯ ಕೊಡ್ತೀವಿ ಅಂತ ಏನೋ ಅನೌನ್ಸ್ ಮಾಡಿದರು. ಆನೆಸ್ಟ್ಲಿ ಹೇಳ್ತೀನಿ, ಅಲ್ಲಿಗೆ ಹೋದಾಗ ಕೆಲವೊಂದು ಕಲೆಕ್ಷನ್ಸ್ ನಂಗೆ ಇಷ್ಟ ಆಯಿತು, ಬಟ್ ನಿಜವಾಗ್ಲೂ ಮೇಕಿಂಗ್ ತುಂಬ ಜಾಸ್ತಿ ಅಂತ ಅನ್ನಿಸ್ತು. ಆ್ಯಂಡ್ ಗೋಲ್ಡ್ ಬೈ ಮಾಡ್ತಾ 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 ಒಂದು ಐಡಿಯಾ ಸಿಕ್ಬಿಡತ್ತೆ, ಮೇಕಿಂಗ್ ಎಲ್ಲ ಹೇಗೆ ತೊಗೋಬೇಕು ಏನು ಅನ್ನೋದು. ಅಲ್ಲಿ ನಾವು ಎರಡೆರಡು ಸರಿ, ಒಂದು ಸರಿ ಹೊರಗೆ ಹೋದ್ವಿ, ಮತ್ತೆ ಡಿಸ್ಕಷನ್ ಮಾಡಿದ್ವಿ, ಮತ್ತೆ ಬಂದ್ವಿ, ಅವ್ರ ಹತ್ರ ನೆಗೋಷಿಯೇಟ್ ಮಾಡಿದ್ವಿ. ಒಂದು ತಾಳಿ ಚೈನ್ ನೋಡಿದೆ, ಇವಾಗ ನಾಬಿಂದೆಲ್ಲ ಬಂದಿದೆ, ಆ ಥರದ್ದು ನನಗೆ ಇಷ್ಟ. ನಾನು ಒಂದು ಡಿಸೈನ್ ನೋಡಿಟ್ಟಿದ್ದೆ, ಆ ಥರದ್ದು ತೊಗೋಬೇಕು ಅಂತ ಹೇಳ್ಬಿಟ್ಟು ಸುಮಾರು ಡಿಸೈನ್ಸ್ಗಳು ನೋಡಿದೆ. ಕೆಲವೊಂದು ನನಗೆ ಪರ್ಟಿಕ್ಯುಲರಾಗಿ ಕೆಲವೊಂದು ಇದೇ ಥರದ್ದು ಬೇಕು ಅಂತ ಹೇಳ್ದವಾಗ ನಾನು ಅದನ್ನು ಬೇರೆ, ನಾನು ಅದ್ರ ಬದಲು ಬೇರೆ ಯಾವ್ದಾದ್ರು ಸುಮ್ಮನೆ ತೊಗೊಬಿಡೋಣ, ಆ ಥರ ನಾನು ಮಾಡಲ್ಲ. ನಂಗೆ ಒಂದು ಪರ್ಟಿಕ್ಯುಲರ್ ಡಿಸೈನ್ ನಾನು ನೋಡ್ಕೊಂಬಂದಿರ್ತೀನಿ, ನಂಗೆ ಆ ಥರ ಸಿಕ್ಕರೆ ಮಾತ್ರ ನಾನು ಬೈ ಮಾಡ್ತೀನಿ ಅಷ್ಟೇ. ಇಲ್ಲಿಗೆ ಬಂದಾಗ ನನಗೆ ತುಂಬ ಕನ್ಫ್ಯೂಸ್ ಆಗ್ತಿತ್ತು ಏನು ತೊಗೊಳ್ಳಿ ಅಂತ. Because ನನ್ನ ಮೇಕಿಂಗ್ ಚಾರ್ಜಸ್ ಆ ರೇಂಜ್ಗೆ ಬರೀ ಏನೂ ಸಿಗ್ತಿಲ್ಲ ಅಲ್ಲಿ. ನಿಜವಾಗ್ಲೂ ಹೇಳಬೇಕಂದ್ರೆ ಅಷ್ಟು ಮೇಕಿಂಗ್ ಚಾರ್ಜಸ್ ಹೈ ಇರುತ್ತೆ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸಲ್ಲಿ. ನನ್ನ ಮದುವೆದು ಆಲ್ಮೋಸ್ಟ್ ಕಲೆಕ್ಷನ್ಸ್ ಇಲ್ಲಿದೆ, ಇಲ್ಲೇ ಇರೋದು.
ನನ್ನ ಮದುವೆ ಜ್ಯುವೆಲ್ರಿ ನಾನು ಏನೇನು ಬೈ ಮಾಡಿದ್ದು, ಒಂದು ಉಂಗುರದಿಂದ ಹಿಡಿದು ಎಲ್ಲ ಕಂಪ್ಲೀಟ್ ನನ್ನ ಮದುವೆ ಜ್ಯುವೆಲ್ರಿ ಸೆಟ್ ಬಂದು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸಲ್ಲೇ ತೊಗೊಂಡಿದ್ವು. ಆ್ಯಂಡ್ ಪ್ಯೂರಿಟಿ ವೈಸ್ ಕಂಪೇರ್ ಮಾಡಿದ್ರೆ ಅದು the best ಅಂತಲೇ ಹೇಳ್ಬೋದು. ಪ್ಯೂರಿಟಿ ತುಂಬ ಚೆನ್ನಾಗಿದೆ. ಎಲ್ಲರೂ ಪ್ಲೆಡ್ಜ್ ಮಾಡೋಕ್ಕೆ ಹೋದಾಗ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸಲ್ಲಿ ಬೈ ಮಾಡಿದ್ದು ಅಂತ ಹೇಳಿದ್ರೆ they don't even check, ಆ ಥರ ಅಷ್ಟು ಪ್ಯೂರ ಕ್ವಾಲಿಟಿ ಇದೆ ಮಾತ್ರ. ಹಾಗಾಗಿ let me check ಏನು ನೋಡೋಣ ಇಲ್ಲಿ ಬಂದುಬಿಟ್ಟು ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ವಿ. ಚಾಕರ್ಸ್ ನೋಡಿದೆ ಫಸ್ಟು. ಚಾಕರ್ಸಲ್ಲಿ ಕೆಲವೊಂದು ಒಂದು ಮೂರು ನಾಲ್ಕು ಡಿಸೈನ್ಸ್ ಇತ್ತು ಅಷ್ಟೇ. ಆ್ಯಂಡ್ ಇನ್ನೊಂದು ಬಾಂಬೆ ಡಿಸೈನ್ಸ ನೋಡೋಣ ಅಂತ ಹೇಳ್ಬಿಟ್ಟು ಬಾಂಬೆ ಡಿಸೈನ್ ನೋಡಿದೆ. ಬಾಂಬೆ ಡಿಸೈನಲ್ಲಿ ಅಷ್ಟೊಂದೇನು ಕಲೆಕ್ಷನ್ಸ್ ಇರಲಿಲ್ಲ. ನಾನು ಆಮೇಲೆ ಸುಮ್ಮನಾಗ್ಬಿಟ್ಟೆ. ನಂಗೆ ನಿಜವಾಗ್ಲೂ ತುಂಬ ಕನ್ಫ್ಯೂಸ್ ಆಗಿದ್ದು ಇದೇ ಫಸ್ಟ್ ಟೈಮು. ಏನು ತೊಗೊಳ್ಳಿ ಅಂತಲೇ ಗೊತ್ತಾಗ್ತಿರ್ಲಿಲ್ಲ ನನಗೆ. ಸೋಮು ಸಡನ್ನಾಗಿ ಕರ್ಕೊಂಡು ಹೋಗ್ಬಿಟ್ರು, ಏನು ಬೈ ಮಾಡಲಿ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಒಂದು ಸರಿ ನೆಕ್ಲೆಸ್ ನೋಡ್ತಿದ್ದೀನಿ, ಒಂದು ಸರಿ ಚಾಕರ್ ನೋಡಿದೆ, ಒಂದು ಸರಿ ತಾಳಿ ಚೈನ್ ನೋಡಿದೆ, ಏನು ಬೈ ಮಾಡಲಿ ಅಂತ ನನಗೆ ಗೊತ್ತಾಗ್ತಿರ್ಲಿಲ್ಲ. ಎಂಡಲ್ಲಿ ಏನು ತೊಗೊಂಡೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? ಅದು ಮೇ ಬಿ ಈ ವಿಡಿಯೋದಲ್ಲಿ ಬರಲ್ಲ ಅಂತ ಅನಿಸುತ್ತೆ. ಅದನ್ನು ಕರೆಕ್ಟಾಗಿ ಇನ್ನೊಂದು ವಿಡಿಯೋದಲ್ಲಿ ಮಾಡಬೇಕು. ಇದರಲ್ಲಿ ನಾನು ಏನೇನು ವಿಡಿಯೋ ಮಾಡ್ಕೊಂಡಿದ್ದೀನಿ ಅದು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಲ್ಲಿ ನೋಡ್ತಾ ನೋಡ್ತಾ ಇದೊಂದು ಸೆವೆಂಟಿ ಫೈವ್ ಗ್ರಾಮ್ಸಿಂದು ಫುಲ್ಲಿ ಸಾಲಿಡ್ ಚೈನ್ ಒಂದು ನೋಡಿದೆ. ನಂಗೆ ಸಖತ್ ಇಷ್ಟ ಈ ಥರದ್ದು, ನಿಮಗೆ ಗೊತ್ತಲ್ವ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಬಟ್ ನನ್ನ ಕುತ್ತಿಗೆಗೇ ಅದು ಏನೋ ಚೈನ್ ಹಾಕ್ದಂಗೆ ಇಷ್ಟು ಭಾರ ಆಗಿತ್ತು ನಿಜವಾಗ್ಲೂ ಹೇಳ್ಬೇಕಂದ್ರೆ. Seventy five grams is too much. Daily ಯೂಸ್ಗೆಲ್ಲ ಆ ಥರದ್ದೆಲ್ಲ ಹಾಕ್ಕೊಳಕ್ಕಾಗಲ್ಲ. ಅದಾದಮೇಲೆ ನಾನು ನನಗಿಷ್ಟ ಆಗಿಲ್ಲ. ಆಮೇಲೆ ಅವ್ರ ಹತ್ರ ನಾವು ನೆಗೋಷಿಯೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಪ್ರೈಸಿಗೆ ನಮ್ಮ ಮೇಕಿಂಗ್ ಚಾರ್ಜಸ್ಗೆ ಅವ್ರು ಇಳಿಲೇ ಇಲ್ಲ. ಅಲ್ಲಿ ಪಾಪ ನನಗೆ ಒಬ್ಬರು ಶಿವಮೊಗ್ಗದವ್ರು ಸಿಕ್ಕಿದ್ರು. ತುಂಬ ಸ್ವೀಟಾಗಿ ಪಾಪ ಅವರಿಗೆ ಬರೋವಂಥ ಡಿಸ್ಕೌಂಟ್ ಎಲ್ಲ ನನಗೆ ಹೇ ಮಾಡಿಸಿ ಕೊಡೋಕ್ಕೆ ಬಂದರು. ಬಟ್ ನಮ್ಮ ಒಂದು ಮಾರ್ಜಿನ್ ಏನಿದೆ ಅದು ತುಂಬ ಮೀರಿ ಹೋಗಿತ್ತು. ಹಾಗಾಗಿ ನಾವು ಬೇಡ ಅಂತ ಹೇಳ್ಬಿಟ್ಟು ಬಂದ್ವಿ. ನಾನು ಎಲ್ಲಾದರೂ ಹೋದರೆ ಏನಾದ್ರು ಬೈ ಮಾಡದೆ ಬರೋ ಸೀನೇ ಇಲ್ಲ. ನನಗಿಂತ ಸೋಮು ಜಾಸ್ತಿ ಆ ಥರ. ವಿಂಡೋ ಶಾಪಿಂಗ್ ಎಲ್ಲ ನಮ್ಗೆ ಇಷ್ಟನೇ ಆಗಲ್ಲ. ಅಲ್ಲಿಂದ ಬಂದಿದ್ದು ತುಂಬ ಬೇಜಾರಾಯಿತು. ಬಟ್ ಸೋಮು ಕಾರಲ್ಲಿ ಕೂತಿದ ತಕ್ಷಣ ಹೇಳಿದ್ರು, ಇವತ್ತು ಎಷ್ಟೊತ್ತಾದರೂ ಆಗಲಿ ನಿನಗೆ ಗೋಲ್ಡ್ ಕೊಡಿಸ್ಬಿಟ್ಟೆ ನಾನು ಕರ್ಕೊಂಡು ಹೋಗೋದು ಅಂತ. Because ಅಲ್ಲಿ ಆಲ್ರೆಡಿ ಲೇಟ್ ಆಗೋಗ್ಬಿಟ್ಟಿತ್ತು, ಏಯ್ಟ್ ಏಯ್ಟ್ ಥರ್ಟಿ ಆಗಿತ್ತು. ಫೈನಲಿ ತೊಗೊಂಡು ಒಂದು ಚಾಕರ್ ಸೆಟ್ಟು ಆಲ್ಸೋ ಒಂದು ಇಯರಿಂಗ್ನ ತೊಗೊಂಡು ಹೋದ್ವಿ. ಅದಾದಮೇಲೆ ನಮ್ಮ ಮನೆ ಹತ್ರ ಇವಾಗ ಚಿಕನ್ ಅಫೇರ್ ಅಂತ ಒಂದು ಶಾಪ್ ಆಗಿದೆ ಆಯಿತಾ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ್ಯಂಡ್ ನಾನಂತೂ ಫಿದಾ ಆಗೋದೆ ಅಂತ ಹೇಳಿ ನೆಕ್ಸ್ಟು ಕೆ ಎಫ್ ಸಿಗೆ ಟಕ್ಕರ್ ಕೊಡೋಕ್ಕೆ ಕಾಯ್ತಾ ಇದೆ ಇದೊಂದು ಬ್ರ್ಯಾಂಡ್ ಅಂತ ನನಗನ್ಸುತ್ತೆ. ನಮ್ಮ ಮನೆಯಿಂದ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ದೂರ ಇದೆ ಇದು, ಅಷ್ಟೇ ನಡ್ಕೊಂಡು ಹೋಗ್ಬಿಡ್ಬೋದು ಆರಾಮ್ಸೆ. ಪಾಪು ನಾನು ಮತ್ತು ಸೋಮು ಬಂದ್ವಿ. ಇವಾಗ ನಾವೆಲ್ಲೋ ಹೋದರೂ ಪಾಪುನ ಕರ್ಕೊಂಡು ಹೋಗಲೇಬೇಕು, ಅಮ್ಮ ಇಲ್ಲದೆ ಇರೋ ಕಾರಣ ನಾವೆಲ್ಲೂ ಬಿಟ್ಟು ಹೋಗೋಕ್ಕಾಗಲ್ಲ ಅವಳನ್ನ. ಅಮ್ಮ ಇದ್ದಾಗ್ಲೂ ಕರಿತಾನೆ ಇರ್ತಿದ್ರು ನಮ್ಮಮ್ಮಿ, ನಮ್ಮ ಮಮ್ಮಿಗೂ ಕರಿಯೋರು, ಪಾಪುಗೂ ಕರಿಯೋರು. ನಮ್ಮ ಸೋಮು ಯಾಕೆ ನೀವು ಕಳ್ಸಲ್ಲ ಪಾಪುನ ಅಂತೆಲ್ಲ ಕೇಳೋರು. ನಮ್ಮಮ್ಮ ಸುಮ್ಮನೆ ಏನೂ ತಿನ್ನೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ, ಸುಮ್ಮನೆ ಹೋಗಿ ಇಬ್ಬರೇ ಅಂತ ಹೇಳ್ಬಿಟ್ಟು ನಮ್ಮ ಪಾಪು ನಮ್ಮಮ್ಮನ ಇಟ್ಕೊಳ್ಳೋರು ಯಾವಾಗ್ಲೂ. ನಾವು ಬಿಟ್ಟೋಗ್ತಿರ್ಲಿಲ್ಲ, ನಮ್ಮಮ್ಮನೇ ಪರ್ಟಿಕ್ಯುಲರಾಗಿ ಕೇಳೋರು, ಮನೇಲೇ ಬಿಟ್ಟು ಹೋಗಿ ಮಗುನ ಅಂತ ಹೇಳೋರು.
ಸೊ ಇಲ್ಲಿ ಚಿಕನ್ ಅಫೇರಿಗೆ ಬಂದ್ವಿ. ಫಸ್ಟ್ ಫಸ್ಟೇ ನನಗೆ ಅಲ್ಲಿ ಯಾರೂ ಜನ ಇರಲಿಲ್ಲ, ಏನೂ ಇರಲಿಲ್ವಲ್ಲ, ಅಯ್ಯೋ ಹೊಸ್ದಾಗಿ ಓಪನ್ ಆಗಿದೆ ಪಾಪ, ಎಷ್ಟು ಚೆನ್ನಾಗಿದೆ ಟೇಸ್ಟ್ ವೈಸೆಲ್ಲ, ಯಾಕಪ್ಪ ಬಂದಿಲ್ಲ ಅಂತ ನನಗೆ ಫೈನಲಾಗೆ ಫೀಲ್ ಆಯಿತು ನಿಜವಾಗ್ಲೂ. ತುಂಬ ಚೆನ್ನಾಗಿದೆ. ನಾ ಹೇಳಿದ್ರು ಕೆ ಎಫ್ ಸಿ ಇದೆಯಲ್ಲ, ಕೆ ಎಫ್ ಸಿನಲ್ಲೇ ಸ್ವಲ್ಪ ನಿಮಗೆ ಸಪ್ಪೆ ಸಪ್ಪೆ ಥರ ಅನಿಸುತ್ತೆ ಬರ್ಗರೆಲ್ಲ ತಿನ್ನುವಾಗ. ಆ್ಯಂಡ್ ಅವ್ರದ್ದು ಇದು ಬರುತ್ತಲ್ವಾ ಕೆ ಎಫ್ ಸಿದು ಫಿಲ್ಲಿಂಗ್ ಬಂದು ಸಿಕ್ಕಾಪಟ್ಟೆ ತಿಕ್ಕಿರುತ್ತೆ. ಅಂದರೆ ಚಿಕನ್ ಫಿಲ್ಲಿಂಗ್ ಮಾಡ್ತಾರಲ್ಲ, ಅದು ತುಂಬ ತಿಕ್ಕಿರುತ್ತೆ, ತಿನ್ನೋಕ್ಕಾಗಲ್ಲ, ಒಂಥರ ಬೆಂದೇ ಇಲ್ವೇನೋ ಅನ್ನೋ ಥರ ಅನಿಸುತ್ತೆ. ಬಟ್ ಇವ್ರದ್ದು ನಾನು ತಿಂದೆ, ಎಷ್ಟು ತಿನ್ನಾಗಿತ್ತು ಅಂದರೆ ಅದರೊಳಗೆ ಹಾಕಿದಂಥ ಸ್ಟಫಿಂಗ್ಸ್ಗಳು ಎ ಒನ್ ಆಗಿದೆ ನಿಜವಾಗ್ಲೂ. ಯಾರು ನೀವು ಈ ಸೈಡ್ ಇದ್ದೀರಾ, ನಾನು ಸುಮ್ಮನೆ ಸುಮ್ಮನೆ ಪ್ರಮೋಟ್ ಮಾಡಲ್ಲ ಯಾವುದೋ ಒಂದು ಪ್ಲೇಸ್ನಾಗಲಿ ಫುಡ್ ಆಗಲಿ ಇನ್ನೊಂದು. ಡೆಫಿನೆಟ್ಲಿ ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ. ಗಾಣಿಗರಪಾಳ್ಯದಲ್ಲಿದೆ ಇದು, ತಲಘಟ್ಟಪುರ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಬರ್ಗರೆಲ್ಲ ಜಸ್ಟ್ ಒನ್ ತರ್ಟಿ ರುಪೀಸ್ಗೇನೋ ಇದೆ. ಪಿಜ್ಜಾ ಬಂದು ನೈಂಟಿ ನೈನ್ ಇದೆ, ವಿತ್ ಹೆವಿ ಲೋಡೆಡ್ ಚೀಸ್ ಹಾಕಿರ್ತಾರೆ.
ಎಲ್ಲರನ್ನ ಕರ್ಸಿ ಇದು ಒಡ್ಸ್ಕೊಂಡು ತಲೆ ನೀ ಏನು ಮಾಡ್ತಿದ್ಯಾ? ವ್ಲಾಗರ್ಸ್ನ ಕರೆಸಿ ಮಾಡ್ತಾರೆ. ಹ್ಞೂ ಹ್ಞೂ
ಹ್ಞೂ ಅದೇ ಅದೇ
ಹ್ಞೂ
ನನಗೂ ತುಂಬ ಚೆನ್ನಾಗಿದೆ.
ಏನೋ ವಾವ್ what ಏನೋ ಹೇಳ್ತಿದ್ದಾಳೆ, ಏನೋ ಪಾಯಿಂಟ್ ಮಾಡಿ ತೋರಿಸ್ತಿದ್ದಾಳಲ್ಲ.
wow.
Stop it, ಬೇಡ ರೆಕಾರ್ಡಿಂಗ್. ಏನೋ ಹೇಳ್ತಿದ್ದಾಳೆ ಒಟ್ಟಿನಲ್ಲಿ ಸಮಾಧಾನ ಅಂತ ಏನೋ ಹೇಳ್ತಿದ್ದಾಳೆ. ಉಗಿತಾಳೆ ಉಗಿತಾಳೆ, ಉಗಿದ್ಲು. ಹ್ಞೂ ಉಗಿದ್ಲು ತಗೋ. ಸ್ಟಾಪ್ ಮಾಡಲಾ?
ನಮ್ಮನೇಲೂ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದ್ವಿ ಅಲ್ವಾ, ಸೊ ನಾವು ಸೆವೆನ್ ಡೇಸ್ ತಿನ್ನೋದಿಲ್ಲ ಏನೂ ಕಂಪ್ಲೀಟಾಗೆ. ಸೊ ಹಾಗಾಗಿ ನಾನು ಸೋಮು ಪಾಪು ಎಲ್ಲ ಹೋಗಿ ಒಂದು ಚಿಕ್ಕದಾಗಿ ಪಾರ್ಟಿ ಮಾಡ್ಕೊಂಡು ಬಂದ್ವಿ ಕೊನೆಗೆ. ಸೊ ಯಾ, ಇವತ್ತಿನ ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ please like, share and comment and subscribe ಮಾಡ್ಕೊಳ್ಳಿ ಚಾನಲ್ಗೆ ಇಷ್ಟ ಆದರೆ ವೀಡಿಯೋಸ್ಗಳು. ಮತ್ತೊಂದು ಹೊಸ ವೀಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata and take care guys.